ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು N M M S SAT ಪ್ರಶ್ನೆ ಪತ್ರಿಕೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಲಿಕಾಂಶ ಮೂರು, ರೇಷಿಯೋ, ಪ್ರಪೋರ್ಷನ್ಸ್ ಆ್ಯಂಡ್ ಅವರೇಜ್, ಅನುಪಾತ, ಸಮಾನುಪಾತ ಮತ್ತು ಸರಾಸರಿ, ಈ ಒಂದು ಕಲಿಕಾಂಶಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಕಲಿಕಾಂಶವನ್ನು ಪ್ರಾರಂಭಿಸೋಣ. ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ಎಕ್ಸ್ ಮತ್ತು ಒಂಬತ್ತರ ಸರಾಸರಿ ಸಮಾನುಪಾತ ಹದಿನೈದು ಆದರೆ ಎಕ್ಸ್ದ ಬೆಲೆಯು. ಎಕ್ಸ್ ಮತ್ತು ಒಂಬತ್ತರ ಸರಾಸರಿ ಅನುಪಾತ ಹದಿನೈದು ಆದರೆ ಎಕ್ಸ್ನ ಬೆಲೆ ಏನು ಅಂತ ಕೇಳಿದರೆ ಆಪ್ಷನ್ ಎ ಒಂಬತ್ತು, ಆಪ್ಷನ್ ಬಿ ನೂರ ಮೂವತ್ತೈದು, ಆಪ್ಷನ್ ಸಿ ಇಪ್ಪತ್ತೈದು, ಆಪ್ಷನ್ ಡಿ ಆರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೈದು. ಸೊ ಆನ್ಸರ್ ಹೇಗೆ ಬಂತು ಇಪ್ಪತ್ತೈದು? ಈ ಪ್ರಶ್ನೆಗೆ ಲೆಕ್ಕವನ್ನು ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಸೊ ಪ್ರಶ್ನೆಯ ಪ್ರಕಾರ ಎಕ್ಸ್ ಮತ್ತು ಒಂಬತ್ತರ ಸರಾಸರಿ ಸಮಾನುಪಾತ ಹದಿನೈದು ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಎಕ್ಸ್ ಮತ್ತು ಒಂಬತ್ತು ಇವೆರಡು ಅಂತ್ಯಪದಗಳಾಗುತ್ತೆ. ಸೊ ಹದಿನೈದು ಅನ್ನೋದು ಇವೆರಡು ಮಧ್ಯಪದಗಳಾಗುತ್ತೆ. ಹಾಗಾಗಿ ಸರಾ ಸಮಾನುಪಾತತೆಯ ಪ್ರಕಾರ ಎಕ್ಸ್ ಅನುಪಾತ ಹದಿನೈದು ಸಮಾನುಪಾತ ಹದಿನೈದು ಅನುಪಾತ ಒಂಬತ್ತು. ಸೊ ಎಕ್ಸ್ ಮತ್ತು ಒಂಬತ್ತು ಇವನ್ನ ಅಂತ್ಯಪದಗಳು ಅಂತ ಬರ್ಕೋಬೇಕು, ಎಕ್ಸ್ ಮತ್ತು ಒಂಬತ್ತು. ಸೊ ಇವೆರಡರ ಸರಾಸರಿ ಅನು ಸಮಾನುಪಾತ ಹದಿನೈದು ಆಗಿರೋದ್ರಿಂದ ಸೊ ಹದಿನೈದು ಸಮಾನುಪಾತ ಹದಿನೈದು ಈ ರೀತಿ ಬರ್ಕೋಬೇಕು. ಸಮಾನುಪಾತ ನಿಯಮ ಇದೆಯಲ್ಲ ಅದರ ಪ್ರಕಾರ. ಸೊ ಇಲ್ಲಿ ನಿಯಮದ ಪ್ರಕಾರ ಏನಾಗುತ್ತೆ, ಅಂತ್ಯಪದಗಳ ಗುಣಲಬ್ಧವು ಮಧ್ಯಪದಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ. ಹಾಗಾಗಿ x into nine x into nine is equal to fifteen into fifteen, ಹದಿನೈದು ಇಂಟು ಹದಿನೈದು. ಎಕ್ಸ್ ಇಂಟು ನೈನ್ ಅಂದರೆ nine x is equal to ಹದಿನೈದು ಇಂಟು ಹದಿನೈದು ಅಂದರೆ ಇನ್ನೂರ ಇಪ್ಪತ್ತೈದು. So x is equal to ಇನ್ನೂರ ಇಪ್ಪತ್ತೈದು ಬೈ ಒಂಬತ್ತು. ಸೊ ಇನ್ನೂರ ಇಪ್ಪತ್ತೈದನ್ನು ಒಂಬತ್ತರಿಂದ ಭಾಗಿಸಿದ್ರೆ ಎಕ್ಸ್ is equal to ಇಪ್ಪತ್ತೈದು ಆಗುತ್ತೆ. ಹಾಗಾಗಿ ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ ಸಿ ಟ್ವೆಂಟಿ ಫೈವ್ ಆಗಿದೆ. ಅಂದರೆ ಎಕ್ಸ್ ಮತ್ತು ಒಂಬತ್ತರ ಸರಾಸರಿ ಸಮಾನುಪಾತ ಕೊಟ್ಟಿರೋದ್ರಿಂದ ಎಕ್ಸ್ ಮತ್ತು ಒಂಬತ್ತು ಇವೆರಡು ಅಂತ್ಯಪದಗಳಾಗುತ್ತೆ. ಸೊ ಮಧ್ಯಪದಗಳು ಯಾವ ತಗೋಬೇಕಪ್ಪ ಅಂದರೆ ಹದಿನೈದನ್ನು ತಗೋಬೇಕು. ಹದಿನೈದು ಅನುಪಾತ ಹದಿನೈದು ಸಮಾನುಪಾತ ಹದಿನೈದು. ಸೊ ಮಧ್ಯಪದಗಳ ಗುಣಲಬ್ಧವು ಅಂತ್ಯಪದಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ. ಇದು ಸಮಾನುಪಾತದ ನಿಯಮ. ಅದರ ಪ್ರಕಾರ ಲೆಕ್ಕ ಮಾಡ್ತಾ ಹೋದಾಗ ನಮಗೆ ಎಕ್ಸ್ ಬೆಲೆ ಇಪ್ಪತ್ತೈದು ಬರುತ್ತೆ. ಸೊ ಇದು ನಲವತ್ತ್ಮೂರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ನಲವತ್ತ್ನಾಲ್ಕು, ರು ಆರು ಸಾವಿರದ ಅರವತ್ತುಗಳನ್ನು ಎ ಮತ್ತು ಬಿ ರವರಿಗೆ ಒಂದು ಅನುಪಾತ ಎರಡರಂತೆ ಹಂಚಿದರೆ ಎಯ ಪಾಲು ಎಷ್ಟು ಅಂತ. ಆರು ಸಾವಿರದ ಅರವತ್ತು ರೂಪಾಯಿ ಇದೆ. ಇದನ್ನು ಎ ಮತ್ತು ಬಿಗೆ ಒನ್ is to two ಅಂತ ಏನು ಮಾಡಬೇಕು, ಹಂಚಬೇಕು. ಹಂಚಿದರೆ ಎಗೆ ಎಷ್ಟು ಬರುತ್ತೆ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ರು ಎರಡು ಸಾವಿರದ ಇಪ್ಪತ್ತು. ಯಾವ ರೀತಿ ಲೆಕ್ಕವನ್ನು ಮಾಡಬೇಕು ಅಂತ ನೋಡೋಣ.
ಸೊ ನಲವತ್ತ್ನಾಲ್ಕನೇ ಪ್ರಶ್ನೆಗೆ ಉತ್ತರ ಎ ಮತ್ತು ಬಿ ಅನುಪಾತ ಕೊಟ್ಟಿದ್ರೆ ಒನ್ ಇಷ್ಟು ಟು. ಸೊ ಎಗೆ ಎಷ್ಟು ಪಾಲು ಬರುತ್ತೆ, ಬಿಗೆ ಎಷ್ಟು ಪಾಲು ಬರುತ್ತೆ ಅಂತ ನೋಡಬೇಕು. ಅದು ಒಂದು ಅನುಪಾತ ಎರಡು ಅಂತ ಇದೆ. ಸೊ ಇವೆರಡು ಅನುಪಾತಗಳನ್ನ ಕೂಡಿಸ್ಕೊಳ್ಳಿ, one plus two that is equal to three ಆಗುತ್ತೆ. ಮೂರರಲ್ಲಿ ಒಂದು ಭಾಗ ಎಗೆ, ಮೂರಲ್ಲಿ ಎರಡು ಭಾಗ ಬಿಗೆ ಕೊಡಬೇಕಾಗುತ್ತೆ. ಎಯ ಪಾಲು ಅಂತ ಇದೆ, ಒಟ್ಟು ಪಾಲು ಮೂರು, ಅದರಲ್ಲಿ ಎಯ ಪಾಲು ಎಷ್ಟು? ಒಂದು, ಮೂರನೇ ಒಂದು. ಒಟ್ಟು ಅಮೌಂಟ್ ಎಷ್ಟಿದೆ? ಆರು ಸಾವಿರದ ಅರವತ್ತು. ಮೂರನೇ ಒಂದು ಇಂಟು ಆರು ಸಾವಿರದ ಅರವತ್ತು ಮಾಡಬೇಕು. ಸೊ ಬಾಕ್ಸಿದಾಗ ಮೂರು ಎರಡಲೇ ಆರು ಸೊನ್ನೆ, ಮೂರೆರಡಲೇ ಆರು ಸೊನ್ನೆ, ಎರಡು ಸೊನ್ನೆ ಎರಡು ಸೊನ್ನೆ, ಎರಡು ಸಾವಿರದ ಇಪ್ಪತ್ತು ಬರುತ್ತೆ. ಎ ಪಾಲು ಎರಡು ಸಾವಿರದ ಇಪ್ಪತ್ತು. ಇನ್ನು ಆನ್ಸರ್ ಸಿಕ್ಬಿಡುತ್ತೆ ನಮಗೆ. ಎ ಪಾಲು ಕೇಳಿದರೆ ಎರಡು ಸಾವಿರದ ಇಪ್ಪತ್ತು ಸರಿಯಾದ ಉತ್ತರ ಆಗಿದೆ. ಹಾಗೆ ನಾವು ಬಿ ಎ ಪಾಲು ಅಕಸ್ಮಾತ್ ಬೇರೆ ಪ್ರಶ್ನೆಯಲ್ಲಿ ಕೇಳಿದಾಗ ಏನು ಹೇಗೆ ಮಾಡಬೇಕು ಅಂತ, ಒಟ್ಟು ಪಾಲು ಮೂರು, ಅದರಲ್ಲಿ ಬಿ ಎ ಪಾಲು ಎಷ್ಟು? ಎರಡು. ಸೊ ಮೂರನೇ ಎರಡು ಅಂತ ಬರೀಬೇಕು. ಇಂಟು ಒಟ್ಟು ಅಮೌಂಟ್ ಎಷ್ಟಿದೆ? ಆರು ಸಾವಿರದ ಅರವತ್ತಿದೆ. ಸೊ ಆರು ಸಾವಿರದ ಅರವತ್ತರಲ್ಲಿ ಮೂರರಲ್ಲಿ ಎರಡು ಭಾಗನ ಇದನ್ನು ಮೂರು ಭಾಗ ಮಾಡಿದರೆ ಅದರಲ್ಲಿ ಎರಡು ಭಾಗ ಕೊಡಬೇಕಾಗತ್ತೆ ಬಿಗೆ. ಸೊ ಎರಡು ಸಾವಿರದ ಇಪ್ಪತ್ತು ಇಂಟು ಎರಡು ಗುಣಿಸಿದರೆ ನಾಲ್ಕು ಸಾವಿರದ ನಲ್ವತ್ತು ಬರುತ್ತೆ. ಹಾಗಾದರೆ ಈ ಒಂದು ನಲವತ್ತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರು ಎರಡು ಸಾವಿರದ ಇಪ್ಪತ್ತು ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ನಲವತ್ತೈದು. ಒಬ್ಬ ವ್ಯಕ್ತಿಯ ಒಂದು ತಿಂಗಳ ಆದಾಯ ಮತ್ತು ಖರ್ಚಿನ ಅನುಪಾತ ನಾಲ್ಕು ಅನುಪಾತ ಮೂರು. ಅವನು ಒಂದು ತಿಂಗಳ ಉಳಿತಾಯ ರು ಒಂದು ಸಾವಿರದ ಎರಡುನೂರು ಆದರೆ ಅವನ ತಿಂಗಳ ಆದಾಯವು ಎಷ್ಟು ಅಂತ ಕೇಳಿದರೆ, ಆಪ್ಷನ್ ಎ ರು ಒಂದು ಸಾವಿರದ ಎರಡು ಎರಡುನೂರು, ಆಪ್ಷನ್ ಬಿ ರು ಮೂರು ಸಾವಿರದ ಆರುನೂರು, ಆಪ್ಷನ್ ಸಿ ರು ಎಂಟು ಸಾವಿರದ ನಾನ್ನೂರು, ಆಪ್ಷನ್ ಡಿ ರು ನಾಲ್ಕು ಸಾವಿರದ ಎಂಟುನೂರು. ಅಂದರೆ ಒಬ್ಬ ವ್ಯಕ್ತಿಯ ಒಂದು ತಿಂಗಳ ಆದಾಯ ಮತ್ತು ಖರ್ಚಿನ ಅನುಪಾತ ಕೊಟ್ಟಿದ್ದಾರೆ. ಸೊ ಆದಾಯ ನಾಲ್ಕಿದ್ರೆ ಖರ್ಚು ಮೂರು. ಸೊ ಇಲ್ಲಿ ಒಂದು ತಿಂಗಳ ಉಳಿತಾಯ, ಸೊ ಉಳಿತಾಯ ಎಷ್ಟು? ಒಂದು ಸಾವಿರದ ಎರಡು ನೂರು ರೂಪಾಯಿ ಉಳಿತಾಯ ಆಗಿತ್ತು ಅಂದರೆ, ಹಾಗಾದರೆ ಅವನ ಆದಾಯ ಎಷ್ಟಿತ್ತು ಅಂತ ಇಲ್ಲಿ ನೋಡಿ, ಫೋರ್ ಇಷ್ಟು ತ್ರೀಯಲ್ಲಿ ಒಂದು ಭಾಗ ಉಳಿತಾಯ ಆಗಿದೆ ಅಂದರೆ ಆ ಒಂದು ಭಾಗನೇ ಒಂದು ಸಾವಿರದ ಎರಡು ನೂರು. ಹಾಗಾದರೆ ನಾಲ್ಕು ಭಾಗ ಆದರೆ ಎಷ್ಟಾಗುತ್ತೆ? ಹನ್ನೆರಡು ನಾಲ್ಕು ನಲವತ್ತೆಂಟು, ನಾಲ್ಕು ಸಾವಿರದ ಎಂಟುನೂರು ಆಗುತ್ತೆ. ಸುಲಭವಾಗಿ ನಾವು ಹೇಳ್ಬೋದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಅಂತ. ಯಾಕೆಂದರೆ ನಾಲ್ಕು ಆದಾಯ, ಮೂರು ಖರ್ಚು. ಸೊ ಅದರಲ್ಲಿ ಏನಾಗಿದೆ ಅಂದರೆ ಒಂದು ಭಾಗ ಉಳೀತು ಅಂದರೆ ಉಳಿದಿರತಕ್ಕಂಥ ಒಂದು ಭಾಗ ಒಂದು ಸಾವಿರದ ಎರಡು ನೂರು. ಸೊ ಅದರ ನಾಲ್ಕು ಪಟ್ಟು ಅಂದರೆ ನಾಲ್ಕು ಸಾವಿರದ ಎಂಟುನೂರು. ಸೊ ಇದು ನಲವತ್ತೈದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಲೆಕ್ಕವನ್ನು ಯಾವ ರೀತಿ ಮಾಡಬೇಕು ಅಂತ ನೋಡೋಣ. So option D is the right answer. So ಆದಾಯ ಮತ್ತು ಖರ್ಚು ನಾಲ್ಕು ಅನುಪಾತ ಮೂರು, ಇಲ್ಲಿ ಉಳಿತಾಯ ಒಂದು ಸಾವಿರದ ಎರಡು ನೂರು ರೂಪಾಯಿ. ಹಾಗಾದರೆ ತಿಂಗಳ ಆದಾಯ ಎಷ್ಟು ಅಂತ ಕೇಳಿದರೆ, ನಾಲ್ಕು ಅನುಪಾತ ಮೂರರಲ್ಲಿ ಒಂದು ಭಾಗ ಏನಾಗಿದೆ? ಉಳಿತಾಯ ಆಗಿದೆ. ಒಂದು ಭಾಗ ಅಂದರೆ ಒಂದು ಸಾವಿರದ ಎರಡು ನೂರು ರೂಪಾಯಿ ಉಳಿತಾಯ ಆಗಿದೆ. ಹಾಗಾದರೆ ಟೋಟಲ್ ಎಷ್ಟು ಭಾಗ ಇದೆ? ನಾಲ್ಕು ಭಾಗ. ಒಂದು ಭಾಗ ಒಂದು ಸಾವಿರದ ಎರಡು ನೂರು ಆದರೆ ನಾಲ್ಕು ಭಾಗ ಅಂದರೆ ಎಷ್ಟಾಗುತ್ತೆ? ನಾಲ್ಕು ಭಾಗ ಅನ್ನೋದು ಆದಾಯ. ಸೊ ನಾಲ್ಕು ಇಂಟು ಹನ್ನೆರಡು ನೂರು, ಹನ್ನೆರಡು ನಾಲ್ಕು ನಲವತ್ತೆಂಟು, ಎರಡು ಸೊನ್ನೆ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅಂದರೆ ಇವರ ಒಟ್ಟು ಆದಾಯ, ತಿಂಗಳ ಆದಾಯ ರು ನಾಲ್ಕು ಸಾವಿರದ ಎಂಟುನೂರು ಆಗಿದೆ. So option D is the right answer. ನಲವತ್ತೈದನೇ ಪ್ರಶ್ನೆಗೆ ಡಿ ಉತ್ತರ ಸರಿಯಾಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ನಲವತ್ತಾರು, ಎ ಮತ್ತು ಬಿ ಒಂದು ವ್ಯಾಪಾರದಲ್ಲಿ ಕ್ರಮವಾಗಿ ರು ಹದಿನೈದು ಸಾವಿರ, ರು ಒಂಬತ್ತು ಸಾವಿರದ ಐದುನೂರು ತೊಡಗಿಸಿ ರು ಒಂಬೈನೂರ ಎಂಬತ್ತು ಲಾಭ ಗಳಿಸಿದರು. ಹಾಗಾದರೆ ಎಯು ಪಡೆಯುವ ಲಾಭವು? ಎ ಮತ್ತು ಬಿ ವ್ಯಾಪಾರದಲ್ಲಿ ಒಂದು ಹದಿನೈದು ಸಾವಿರ ಒಬ್ಬರು ಹಾಕ್ತಿದ್ದಾರೆ, ಇನ್ನೊಬ್ಬರು ಒಂಬತ್ತು ಸಾವಿರದ ಐದುನೂರನ್ನ ಹಾಕ್ತಾರೆ. ಸೊ ಹಾಕಿದಾಗ ಲಾಭ ಎಷ್ಟು ಬರುತ್ತೆ? ಇಬ್ಬರಿಗೆ ಇಬ್ಬರಿಗೆ ಸೇರಿ ಒಂಬೈನೂರ ಎಂಬತ್ತು ಬರುತ್ತೆ. ಹಾಗಾದರೆ ಎಗೆ ಎಷ್ಟು ಲಾಭ ಬರುತ್ತೆ ಅಂತ ಕೇಳಿದರೆ, ಸೊ ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ ಎ ರು ಆರುನೂರು ರೂಪಾಯಿ, ಇದು ಸರಿಯಾದ ಉತ್ತರ. ಆಪ್ಷನ್ ಬಿ ರು ಐದುನೂರು, ಆಪ್ಷನ್ ಸಿ ರು ಎಂಟುನೂರು, ಆಪ್ಷನ್ ಡಿ ರು ಮುನ್ನೂರ ಎಂಬತ್ತಿದೆ. ಸೊ ಪ್ರಶ್ನೆ ಹೀಗಿದೆ, ರು ಆರುನೂರು ಹೇಗೆ ಬಂತು ಅಂತ ಲೆಕ್ಕವನ್ನು ನಾವು ಮಾಡಬೇಕಾಗುತ್ತೆ. ಸೊ ಹೇಗೆ ಅಂತ ನೋಡೋಣ. ಸೊ ಎ ಅನುಪಾತ ಬಿ, ಎಯು ಹದಿನೈದು ಸಾವಿರನ ಹಾಕ್ತಾನೆ, ಬಿ ಯು ಒಂಬತ್ತು ಸಾವಿರದ ಐದುನೂರನ್ನು ಹಾಕ್ತಾನೆ ಬಂಡವಾಳ. ಎ ಬಂಡವಾಳ ಹದಿನೈದು ಸಾವಿರ, ಬಿ ಯ ಬಂಡವಾಳ ಒಂಬತ್ತು ಸಾವಿರದ ಐದುನೂರು. ಸೊ ಎ ಅನುಪಾತ ಬಿ ಮಾಡಿದಾಗ, ಸೊ ಇವೆರಡನ್ನು ಬಾಗ್ಸಿದಾಗ ನಮಗೆ ಸೊ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ನೂರೈವತ್ತು ಮತ್ತು ತೊಂಬತ್ತೈದನ್ನು ಭಾಗಿಸಿದಾಗ ಮೂವತ್ತು ಅನುಪಾತ ಹತ್ತೊಂಬತ್ತಾಗುತ್ತೆ. ಎ ಮತ್ತು ಬಿ ಅನುಪಾತ ಇದು ಮೂವತ್ತು ಅನುಪಾತ ಹತ್ತೊಂಬತ್ತು. ಸೊ ಇವೆರಡೂ ಅನುಪಾತಗಳನ್ನ ಕೂಡಿಸಿದಾಗ ಮೂವತ್ತು ಪ್ಲಸ್ ಹತ್ತೊಂಬತ್ತು ಅಂದರೆ ನಲವತ್ತೊಂಬತ್ತಾಗುತ್ತೆ. ಎಷ್ಟಾಗುತ್ತೆ? ನಲವತ್ತೊಂಬತ್ತು. ಸೊ ಒಟ್ಟು ನಲವತ್ತೊಂಬತ್ತರಲ್ಲಿ ಮೂವತ್ತು ಪರ್ಸೆಂಟು ಮೂವತ್ತು ಭಾಗ ಎಗೆ ಹೋಗಬೇಕು, ನಲವತ್ತೊಂಬತ್ತರಲ್ಲಿ ಹತ್ತೊಂಬತ್ತು ಭಾಗ ಬಿಗೆ ಹೋಗಬೇಕು. ಹಾಗಾದರೆ ಎಯ ಲಾಭ ಎಷ್ಟು ಅಂತ ಕೇಳಿದರೆ, ಹಾಗಾದರೆ ಎಯ ಲಾಭ ಬೇಕು ಅಂದರೆ ಒಟ್ಟು ನಲವತ್ತೊಂಬತ್ತು ಭಾಗ ಮಾಡಬೇಕು, ಅದರಲ್ಲಿ ಮೂವತ್ತು ಭಾಗನ ಎಗೆ ಕೊಡಬೇಕು. ನಲವತ್ತೊಂಬತ್ತನೇ ಮೂವತ್ತು ಇಂಟು ಬಂದಿರತಕ್ಕಂಥ ಲಾಭ ಎಷ್ಟು? ಮುನ್ನೂರ ತೊಂಬತ್ತು. ಬಂದಿರುವ ಲಾಭವನ್ನು ನಲವತ್ತೊಂಬತ್ತು ಭಾಗ ಮಾಡಿ ಅದರಲ್ಲಿ ಮೂವತ್ತು ಭಾಗನ ಕೊಡಬೇಕು. ಸೊ ನಲವತ್ತೊಂಬತ್ತನೇ ಮೂವತ್ತು ಇಂಟು ಒಂಬೈನೂರ ಎಂಬತ್ತು. ಸೊ ಎರಡನ್ನು ಭಾಗಿಸಿದಾಗ ತರ್ಟಿ ಇಂಟು ಟ್ವೆಂಟಿ ಉಳಿಯುತ್ತೆ. ಸೊ ಮೂವತ್ತು ಇಂಟು ಇಪ್ಪತ್ತಂದರೆ ಆರುನೂರು ರೂಪಾಯಿ ಆಗುತ್ತೆ. ಸೊ ಎ ಲಾಭ ರು ಆರುನೂರು ರೂಪಾಯಿ ಆಗುತ್ತೆ. ಬಿ ಎ ಲಾಭ ಬೇಕು ಅಂದರೆ ಒಂಬೈನೂರ ಎಂಬತ್ತರಲ್ಲಿ ಆರನ್ನ ಕಳೆದ್ರೆ ನಮಗೆ ಬಿ ಎ ಲಾಭ ಸಿಗುತ್ತೆ ವಿದ್ಯಾರ್ಥಿಗಳೇ. ಹಾಗಾದರೆ ನಲವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ option A six hundred rupees ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇವತ್ತಿಗೆ ಈ ಒಂದು ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಇದೇ ಒಂದು ಕಲಿಕಾಂಶಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಲಿಯುತ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.